ಸರ್ ಸೈಡ್ ಬೇಕು ಪ್ಲೀಸ್.
ನಮ್ಮನ್ನ ಅಡ್ಡ
ಸರ್ ಒಂದ್ ಸ್ವಲ್ಪ ಸೈಡ್. ಅಯ್ಯೋ ಸರಿ ಅಕ್ಕಿ.
ಸಂಜೆ
ಮುಂದೆ ಒಂದು ಬರ್ತೈತೆ.
ಸಂಜೆ ಸರ್ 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 ವಿಡಿಯೋ ಕಾಣ್ಬೇಕಂದ್ರೆ ಹೆಂಗಂತ ನೀವು
ಸುರೇಶ್ ಕೈ ಬರ ನೀವು ವೈಟ್ ಮಾಡ್ಕೊಳ ಸರ್ ಏನು
ಸಂಜು.
ಏ ಇವ್ ಸರ್ ಸರಿ ಯಾರು ಇವ್ರು?
ಯಾರು ಗೊತ್ತಿಲ್ರಿಪ್ಪ, ಯಾರು ಗೊತ್ತಿಲ್ರಿ?
ಏ ಮಾರ.
ಅಲ್ಲಿ ನೋಡಲ್ಲ.
ಹಾ, ನಮ್ ಕಾಂಟ್ರಾಕ್ಟರ್ ಸರ್.
ಸಂಜೆ ಕೈ ಹಾಕ್ಬೇಡ ಸುಮ್ಮನೆ ರೋಲ್ ಕ್ಯಾಮ್ರಾ.
ಹೊಸ ದಿವ್ಸ ಹೊಡೆದಾನ ಮುಂದ್ ಮತ್ತೆ.
ಸರ್ ಸರ್
ಆಯ್ತು ಬ್ಯಾಗ್ ಆದ್ಮೇಲೆ.
ಸೋಮಂದು ಸೋಮಂದು ಬಾರ ಹೈಲೈಟ್ ನೋಡ.
ಹೌದು, ನಮ್ಮ ಸೋಮ ಹೆಂಗತ್ತಾನ.
ಸರಿ ಕೊಡಿ.
ಕಟ್ಟಾಗ ಸರ್ ಏನಿಲ್ಲ.
ಹೊಸ ಬಸ್ಗಳ ಉದ್ಘಾಟನೆ ಅಧ್ಯಕ್ಷತೆಯನ್ನು ಉದ್ಘಾಟನೆ ಮಾಡಿದ ಮಾಡಿದಂಥ ಡಾಕ್ಟರ್ ಎಂ ಬಿ ಪಾಟೀಲ್ರು, ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಆತ್ಮೀಯರು, ಹಾಗೆ ಅಧ್ಯಕ್ಷತೆಯನ್ನು ವಹಿಸ್ತಕ್ಕಂಥ ಹಿರಿಯರು, ಈ ಭಾಗದ ಜನಪ್ರಿಯ ಶಾಸಕರಾದ ಶ್ರೀ ಬಸನಗೌಡ ಯತ್ನಾಳ್ ಅವರು, ಹಾಗೆ ವಿಠಲ್ ದೊಂಡು ಸಹ ಕಟಕ್ ದೊಂಡ ಮಾನ್ಯ ಶಾಸಕರು ನಾಗಠಾಣ ಮತಕ್ಷೇತ್ರ, ಹಾಗೆ ಅರುಣ್ ಕುಮಾರ್ ವೈ ಪಾಟೀಲ್ರು ನಮ್ಮ ಅಧ್ಯಕ್ಷರು, ಹಾಗೆ ಸಂಗಮೇಶ್ ಸಂಗಮೇಶ್ Babaleshwar Bala Vikas academy ಅಧ್ಯಕ್ಷರು, ಹಾಗೆ ಕನಾನ್ ಅಬ್ದುಲ್ ಹಮೀದ್ ಅವರು, ಹಾಗೆ ನಮ್ಮ ಎಮ್ ಡಿ ಅವರು ಡಾಕ್ಟರ್ ಸುಶೀಲಾ ಅವರು, ಡಾಕ್ಟರ್ ಆನಂದ್ ಜಿಲ್ಲಾಧಿಕಾರಿಗಳು, ಶ್ರೀ ರಿಷಿ ಆನಂದ್ ಮುಖ್ಯ ಸಿ ಇ ಒ ಅವರು, ಶ್ರೀ ಲಕ್ಷ್ಮಣ್ ನಿಂಬರಗಿ ಪೊಲೀಸ್ ವರಿಷ್ಠಾಧಿಕಾರಿಗಳು, ಹಾಗೂ ನಮ್ಮ ಎಲ್ಲ ಅಧಿಕಾರಿ ವರ್ಗದವರು ಮತ್ತು ಎಲ್ಲ ಇನ್ನಿತರ ಎಲ್ಲ ಆಹ್ವಾನಿತರು ಮತ್ತು ಎಲ್ಲ ನಮ್ಮ ಮಾಧ್ಯಮದ ಎಲ್ಲ ಬಂಧುಗಳೇ, ಇವತ್ತು ನಾವು ನಗರ ಸಾರಿಗೆ ಇವತ್ತು ನೂರ ಹನ್ನೆರಡು ಬಸ್ಸು ಸ್ಯಾಂಕ್ಷನ್ ಆಗಿತ್ತು. ಅದರ ಮೇಲೆ ಒಂದು ಇಪ್ಪತ್ತೈದು ಪರ್ಸೆಂಟ್ ನಾವು ತಗೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಅದು ಕೂಡ ಆದೇಶ ಕೊಟ್ಟಿದ್ದಾರೆ, ಬೇಗ ಬರುತ್ತೆ, ಒಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಆಗಲೇ. ಅಂದರೆ ಒಟ್ಟು ನೂರ ನಲವತ್ತೆರಡು ಬಸ್ಸು ನಮ್ಮ ಕಲ್ಯಾಣ ಕರ್ನಾಟಕ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ನಗರಗಳಿಗೆ ಇದನ್ನು ಹಂಚಿದ್ದಾರೆ. ಅದರಲ್ಲಿ ಬಿಜಾಪುರಕ್ಕೆ ಇಪ್ಪತ್ತೈದು, ವಿಜಯನಗರಕ್ಕೆ ಇಪ್ಪತ್ತೈದು, ಕಲಬುರಗಿಗೆ ಇಪ್ಪತ್ತೈದು, ರಾಯಚೂರಿಗೆ ಹದಿನೆಂಟು, ಬಳ್ಳಾರಿಗೆ ಹತ್ತು, ಬೀದರ್ಗೆ ನಾಲ್ಕು, ಯಾದಗಿರಿಗೆ ಮೂರು, ಮತ್ತು ಇನ್ನೂ ಬರ್ತಕ್ಕಂಥ ಮೂವತ್ತನ್ನು ನೋಡಿಕೊಂಡು ಎಲ್ಲ ಅವಶ್ಯಕತೆ ಇದೆ ಅಲ್ಲಿ ಹಾಕ್ಕೊಳ್ಳಿ ಅಂತೇಳಿ ಎಮ್ ಡಿ ಅವರಿಗೆ ಈಗಾಗಲೇ ಸೂಚನೆ ಕೊಟ್ಟಿದ್ದೀನಿ. ಮತ್ತು ನಗರಗಳು ಬೆಳೀತಾ ಇದೆ, ನಗರದ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಹೊಸ ಹೊಸ ಬಡಾವಣೆಗಳಾಗ್ತಾ ಇದೆ. ಅವರೆಲ್ಲ ನಗರಕ್ಕೆ ಬರಬೇಕು, ಹೋಗಬೇಕು, ಶಾಲಾ ಮಕ್ಕಳು ಪ್ರತಿಯೊಬ್ಬರಿಗೂ ಕೂಡ ಅನುಕೂಲ ಆಗಬೇಕು ಅಂತ ಹೆಚ್ಚು ಜನಸಂದಣಿ ಇರ್ತಕ್ಕಂಥ ಕಡೆ ಇದನ್ನು ಆದ್ಯತೆ ಮೇರೆ ಕೊಟ್ಟಿದ್ದಾರೆ. ಮತ್ತು ಇನ್ನು ಐವತ್ತಾರು ಬಸ್ಸು ಇದೊಂದು ಎರಡು ತಿಂಗಳಿಂದ ಸ್ವಲ್ಪ ಕಾರಣಾಂತರಗಳಿಂದ ತಡ ಆಗಿತ್ತು. ಆಮೇಲೆ ನಾನೇ ಕರೆದು ಮಾತಾಡಿ ಐವತ್ತಾರು ನಾನ್ ನಾನ್ ಎ ಸಿ ಇಪ್ಪತ್ತು ಬಸ್ಸು, ಸ್ಲೀಪರ್ ಬಸ್ಸು, ಮತ್ತು ಎ ಸಿ ಇಪ್ಪತ್ತು ಬಸ್ಸು, ಆಮೇಲೆ A C seater bus seat ಇರ್ತಕ್ಕಂಥದ್ದು ಹದಿನಾರು, ನಾನ್ ಎ ಸಿ ಸ್ಲೀಪರು ಇಪ್ಪತ್ತು, ನಾನ್ ಎ ಸಿ ಸ್ಲೀಪರ್ ಇಪ್ಪತ್ತು, ಒಟ್ಟು ಐವತ್ತಾರು ಬಸ್ ಬರುತ್ತೆ. ಐವತ್ತಾರು ಬಸ್ ಅಂದರೆ ಒಂದು ಇಪ್ಪತ್ತ ಎಷ್ಟಾಗುತ್ತೆ, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತು, ಇಪ್ಪತ್ತೆಂಟು ಟ್ರಿಪ್, ಇಪ್ಪತ್ತೆಂಟು ಎರಡೆರಡು ಬಸ್ ಹಾಕ್ತಾರೆ. ಎಲ್ಲಿ ಯಾವ ನಗರಕ್ಕಾದರೂ ಕೂಡ ಎಲ್ಲಿಂದ ಪ್ರಾರಂಭ ಮಾಡಿದ್ರು ಗುಲ್ಬರ್ಗ ಅಥವಾ ಇನ್ಯಾವುದನ್ನ ಯಾದಗಿರಿ ಅಥವಾ ಬಿಜಾಪುರ, ಎಲ್ಲಿಂದ ಬೆಂಗಳೂರಿಗೋ ಎಲ್ಲಿಗೆ ಹಾಕಿದ್ರು ಕೂಡ ಎರಡೆರಡು ಬಸ್ ಹಾಕ್ತಾರೆ, ಒಂದು ಹೋಗೋದಕ್ಕೆ ಒಂದು ಬಸ್ಸು ಬರೋದಕ್ಕೆ. ಈ ಭಾಗದಲ್ಲೆಲ್ಲ ಸಾಕಷ್ಟು ನಮ್ಮ ಬಸ್ಸುಗಳು ಕಡಿಮೆ, ನಮ್ಮ ಬಸ್ಸುಗಳು ಇಲ್ಲವೇ ಇಲ್ಲ ಅಂತ ಹೇಳ್ಬೋದು, ಭಾಳ ಕಡಿಮೆ. ಕಾರಣಾಂತರಗಳಿಂದ ಹಿಂದೆ ನಾಲ್ಕು ವರ್ಷ ಬಸ್ಸುಗಳು ತೊಗೊಳ್ಳದೇ ಇದ್ರಿಂದ ಸ್ವಲ್ಪ ತೊಂದರೆ ಆಗಿತ್ತು. ಅದೇ ಪ್ರೈವೇಟ್ ಆಪ್ರೇಟರ್ಸು ಒಂದೊಂದು ಹತ್ತು, ಹದಿನೈದು, ಇಪ್ಪತ್ತು ಒಂದೊಂದು ನಗರಗಳಿಂದ ಹೋಗುತ್ತೆ. ಮತ್ತು ಅವ್ರೇನು ಮಾಡ್ತಾರೆ ನಿಮಗೆಲ್ಲ ಗೊತ್ತು, ಹಬ್ಬದ ಸಂದರ್ಭದಲ್ಲಿ ಬೇರೆ ಸಂದರ್ಭದಲ್ಲಿ ಎರಡು ಮೂರು ಪಟ್ಟು ಜಾಸ್ತಿ ಮಾಡ್ತಾ ಇರ್ತಾರೆ. ನಾವು ಆ ರೀತಿ ಮಾಡೋಕ್ಕಾಗೋದಿಲ್ಲ, ಮಾಡೋದು ಇಲ್ಲ ನಾವು. ಅದಕ್ಕೆ ಜನಕ್ಕೆ ಅನುಕೂಲ ಆಗಲಿ ಅಂತೇಳಿ ಐವತ್ತಾರು ಬಸ್ಸು ತೊಗೊಂಡಿದ್ದೀವಿ. ಇದೆಲ್ಲ ಕೂಡ ಒಂದು ಎರಡು ತಿಂಗಳಲ್ಲಿ ಬರ್ಬೋದು, ಅದೇನು ಒಂದೇ ದಿನ ಬರೋದಿಲ್ಲ, ಬರ್ತಾ ಇರುತ್ತೆ. ಒಂದು ಎರಡು ದಿನಗಳು ಕಳಿಸ್ತಾ ಇರ್ತಾರೆ, ಅದನ್ನು ಪ್ರಾರಂಭ ಮಾಡ್ತಾ ಇರ್ತಾರೆ. ಮತ್ತು ಇದು ನಗರ ಪ್ರದೇಶಗಳಿಗೆ, ಬೆಂಗಳೂರು ಅಥವಾ ಬೇರೆ ಬೇರೆ ಕಡೆ ಹೋಗಿ ಬರೋರಿಗೆ ಇದು ಅನುಕೂಲ ಆಗುತ್ತೆ ಅಂತೇಳಿ. ಮತ್ತು ನಾನ್ನೂರು ಬಸ್ಗೆ ಟೆಂಡರ್ ಕರೆದಿದ್ದೀವಿ. ಟೆಂಡರು ಅದು ಏನದು, ಅದು ಟೆಂಡರ್ ಆಯ್ತಲ್ಲ ನಮ್ಮ ಟೆಂಡರು?
ಟೆಂಡರ್ ಆಗಿದೆ ಸರ್, ಲೈವ್ ಇದೆ ಸರ್.
ಟೆಂಡರ್ ಆಗಿದೆ, ಟೆಂಡರ್ ಆಗಿದೆ. ಫೈನಲೈಸ್ ಆದಮೇಲೆ ಅದನ್ನು ಒಂದು ಎರಡು ಮೂರು ತಿಂಗಳಲ್ಲಿ ಖಂಡಿತ ಆ ಬಸ್ಸುಗಳು ಕೂಡ ಬಂದಮೇಲೆ ಇನ್ನಷ್ಟು ಸಾಕಷ್ಟು ಸುಧಾರಣೆ ಆಗುತ್ತೆ ಅಂತ ನಾನು ಹೇಳಿ, ನಮಗೆ ಹಿಂದೆ ಒಟ್ಟು ಐದು ಸಾವಿರದ ಎಂಟುನೂರು ಬಸ್ಸು ಎರಡೂವರೆ ವರ್ಷದಲ್ಲಿ ನಾವು ತಗೊಂಡ್ವಿ. ರಿಕ್ರೂಟ್ಮೆಂಟು ಅಷ್ಟೇ, ಹಿಂದೆ ನಿಲ್ಲಿಸ್ಬಿಟ್ಟಿದ್ರು. ನಾನು ನಾನು ಕೊನೆಯಲ್ಲಿ ನಾನು ಹಿಂದೆ ಇದೇ ಇಲಾಖೆ ಮಿನಿಸ್ಟರ್ ಆಗಿದ್ದಾಗ ರಿಕ್ರೂಟ್ಮೆಂಟ್ ಮಾಡಿದ್ದಿದ್ದು. ಮತ್ತು ಈಗ ಹತ್ತು ಸಾವಿರ ಜನ ಟೋಟಲ್ ರಿಕ್ರೂಟ್ಮೆಂಟ್ ಮಾಡಿದ್ದೀವಿ. ಒಂಬತ್ತು ಸಾವಿರ ಜನ ಡೈರೆಕ್ಟ್ ರಿಕ್ರೂಟ್ಮೆಂಟು, ಒಂದು ಸಾವಿರ ಜನ ಅನುಕಂಪದ ಆಧಾರದ ಮೇಲೆ, ಒಟ್ಟು ಹತ್ತು ಸಾವಿರ ಜನ ತೊಗೊಂಡಿದ್ದೀವಿ. ಐದು ಸಾವಿರದ ಎಂಟುನೂರು ಬಸ್ಸು. ಈಗ ಒಂದು ಎರಡು ಸಾವಿರ ಬಸ್ಸು ಮತ್ತು ನಮಗೆ ಬಡ್ಜೆಟಲ್ಲಿತ್ತು. ಅದರಲ್ಲಿ ನಾನ್ನೂರು ಕಲ್ಯಾಣ ಕರ್ನಾಟಕಕ್ಕೆ ಕೊಟ್ಟಿದ್ದೀವಿ, ಮತ್ತು ಒಂಬೈನೂರು ಕೆ ಎಸ್ ಆರ್ ಟಿ ಸಿಗೆ, ಏಳ್ನೂರು ವಾಯುವ್ಯ ಕರ್ನಾಟಕಕ್ಕೆ ಕೊಟ್ಟಿದ್ದೀವಿ. ಅದೆಲ್ಲ ಕೂಡ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಎಲ್ಲ ಬಸ್ಸುಗಳು ಕೂಡ ಬಂದಮೇಲೆ ಸಾಕಷ್ಟು ಸುಧಾರಣೆ ಆಗುತ್ತೆ ಅಂತ ಹೇಳಿ, ಮತ್ತು ಕಾರ್ಯಕ್ರಮಕ್ಕೆ ಎಂ ಬಿ ಪಾಟೀಲರು ಮತ್ತು ನಮ್ಮ ಯತ್ನಾಳವರು ವಿಧಾನಸಭೆ ನಿನ್ನೆ ಎಲ್ಲ ವಿಧಾನಸಭೆಯಲ್ಲೇ ಇದ್ವಿ. ಅವರಿಬ್ಬರು ಕೂಡ ಆಯಿತು ಇವಾಗ ಮಾಡೋಣ ಅಂತ ಹೇಳಿದ್ಮೇಲೆ ಎಲ್ಲರೂ ಕೂಡ ಬಂದು ಈ ಒಂದು ಚಾಲನೆ ಕೊಟ್ಟಿದ್ದಾರೆ. ಫಂಕ್ಷನ್ ಮಾಡೋಕ್ಕೆ ಹೋಗಲಿಲ್ಲ, ಜಸ್ಟ್ ಪ್ರೆಸ್ ಮೀಟ್ ಮಾಡೋಣ ಅಂತ ಹೇಳಿದ್ವಿ. ಅದಕ್ಕೆ ಎಲ್ಲರೂ ಕೂಡ ಸಹಮತ ಇತ್ತು ಅಂತೇಳಿ ಈಗ ತಮ್ಮನ್ನು ಕುರಿತು ಯತ್ನಾಳವ್ರು ಮಾತಾಡ್ತಾರೆ, ಆಮೇಲೆ ಪಾಟೀಲ್.
ಇಲ್ಲ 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 ಸರ್, ಅವ್ರ ಉಸ್ತುವಾರಿ ಮಾಡಿ ಎಲ್ಲ ಮಾತಾಡಿ.
ಈಗ ಅದು ಅಲ್ಲಿವರೆಗೆ ಮುಗಿದೋಯ್ತು. ಮಾಡಿದವ್ರಿಗೂ ಅವರು ಫೈನ್ ಮಾಡ್ತೀರಾ ಅಂತ ಹೇಳಿದ್ರೆ ಫೈನು ಆಗ್ತಾ ಇದ್ರೆ ಅದು ಮುಂದುವರಿತಾ ಇಲ್ಲ.
ಇಲ್ಲ, ಒಂದೇನಾಗಿದೆ, H S R P ಇದು ಕೇಂದ್ರ ಸರ್ಕಾರದ ನೀತಿಯಂತೆ ಇಡೀ ದೇಶದಲ್ಲಿ ಮಾಡಿರೋ ಡೈರೆಕ್ಷನ್ಸು.
What is the status of H S R P?
ಕೇಂದ್ರ ಸರ್ಕಾರ ಅದು ಒಳ್ಳೆಯ ಉದ್ದೇಶನೇ ಮಾಡಿದ್ದಾರೆ. H S R P number plate ಇದ್ದರೆ ಅದರ ಬ ಎಲ್ಲ ಮಾಹಿತಿ ಅದರಲ್ಲಿರುತ್ತೆ. ಮತ್ತು ಎಲ್ಲಿ ಏನು ಸಂಬಂಧ ಏನು ಏನೇ ಘಟನೆ ಆದರೂ ಕೂಡ ಆ ಮಾಹಿತಿಗೋಸ್ಕರ ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥದ್ದು. ಕೋರ್ಟಲ್ಲಿ ಕೇಸಿದೆ, ಅದೇನು ಮಾಡಿದ್ದಾರೆ, ಫೋರ್ಸ್ ಮಾಡಬೇಡಿ ಅಂತ ಹೇಳಿದ್ದಾರೆ ಕೋರ್ಟಲ್ಲಿ. ಸುಮಾರು ವರ್ಷ ಆಯಿತು. ನಮ್ಮ ವಕೀಲರು ಕೂಡ ಡೇಟ್ ಬಂದಾಗೆಲ್ಲ ಹೋಗಿ ವಾದ ಮಾಡ್ತಾರೆ. ಅದು ಪೆಂಡಿಂಗ್ ಇರೋದ್ರಿಂದ ನಾವು ಏನೇ ಆಕ್ಷನ್ ತಗೊಳಕ್ಕಾಗ್ತಿಲ್ಲ. ಆದರೆ ಒಳ್ಳೆಯ ಕಾರ್ಯಕ್ರಮ ಅದು, ಇಡೀ ದೇಶದಲ್ಲಿ ಮಾಡಿರ್ತಕ್ಕಂಥದ್ದು ಒಳ್ಳೆಯ ಉದ್ದೇಶಕ್ಕೆ ಕಾ ಕೇಂದ್ರ ಸರ್ಕಾರ ಮಾಡಿದೆ ಅದು.
ಈಗ ಓಲ್ಡ್ ಬಸ್ಗಳು ದೆಹಲಿ ಆ ಭಾಗದವೆಲ್ಲ ವೆಹಿಕಲ್ಗಳನ್ನ ರಾಜ್ಯಕ್ಕೆ ತಂದು ಮಾರಾಟ ಮಾಡ್ತಾರೆ ಅಂತ ಹೇಳಿ ಆ ಥರದ ಒಂದು ಜಾಲ ಜಾಸ್ತಿ ಆಗಿದೆ.
ಎಲ್ಲಿ ಈಗ ಹದಿನೈದು ವರ್ಷದವರೆಗೂ ಕೂಡ ಕೇಂದ್ರ ಸರ್ಕಾರದ ನೀತಿಯಂತೆ ಹದಿನೈದು ವರ್ಷ ಆದಮೇಲೆ ಸ್ಕ್ರ್ಯಾಪ್ ಮಾಡಬೇಕು.
ಆ, ಈ ಡೆಲ್ಲಿ ಆ ಭಾಗದ
ಹದಿನೈದು ವರ್ಷಕ್ಕೆ ಮುಂಚೆ ಯಾರು ತಂದು ಮಾರಿದ್ರು ನಾವೇನು ಮಾಡೋಕ್ಕಾಗಲ್ಲ. ಈಗ ನಾವು ಅಷ್ಟೇ ತೊಗೊಂಡೋಗಿ ನಮ್ಮ ಗಾಡಿನ ತಮಿಳ್ನಾಡವ್ರು ತೊಗೊಂಡೋಗ್ತಾರೆ ಅಥವಾ ಕೇರಳದವ್ರು ತೊಗೊಂಡೋಗ್ತಾರೆ, ನಾವೇನು ಮಾಡೋಕ್ಕಾಗುತ್ತೆ? ಹದಿನೈದು ವರ್ಷ ಆದಮೇಲೆ ಮಾ ಹದಿನೈದು ವರ್ಷ ಆದಮೇಲೆ ಆಟೋಮೆಟಿಕ್ ಸ್ಕ್ರ್ಯಾಪ್ ಆಗುತ್ತೆ.
ಆದರೆ ಇಲ್ಲೂ ಓಡಿಸ್ತಾರೆ ಸರ್.
ಪ್ರೈವೇಟ್ ಅದರ ಸರ್ಕಾರದ ಬಾಯಿ ವೆಹಿಕಲ್ಸ್ ಹದಿನೈದು ವರ್ಷ ಆದಮೇಲೆ ಓಡಿಸೋ ಹಾಗೆ ಇಲ್ಲ. ಪ್ರೈವೇಟ್ ವೆಹಿಕಲ್ಸ್ ವೆಹಿಕಲ್ಸ್ಗೆ ಮೊದಲಿರಲಿಲ್ಲ. ಇತ್ತೀಚೆಗೆ ಒಂದು ಅಮೆಂಡ್ಮೆಂಟ್ ತಂದು ಕೇಂದ್ರ ಸರ್ಕಾರ ಪ್ರೈವೇಟ್ ಅವರಿಗೆ ಐದು ವರ್ಷಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಐದು ವರ್ಷ ಅಂದರೆ ಗಾಡಿ ಸುಸ್ಥಿತಿಲಿರಬೇಕು, ಆಮೇಲೆ ಪೊಲ್ಯೂಷನ್ ಜಾಸ್ತಿ ಮಾಡಬಾರ್ದು. ಆ ಥರ ಇದ್ದರೆ ಐದು ವರ್ಷ ಅವರಿಗೆ ಎಕ್ಸ್ಟೆನ್ಷನ್ ಪೀರಿಯಡ್ ಸಿಕ್ಕಿದೆ.
ಹೊಸ ಆರ್ ಟಿ ಒ ಕಚೇರಿಗಳಿಗೆ ಏನಾರೇ
ರೋಡ್ಗಳೇ ಇಲ್ಲ ಸರ್.
ಅದು ನೀವು ಈಗ ರೋಡುಗಳು ನೀವು ಎಚ್ ಕೆ ಪಾಟೀಲ್ ಕೇಳಿ.
ಸಮಸ್ಯೆ ಏನು ಅಂದ್ರೆ ಈಗ ರೂರಲ್ ಬಸ್ ಓಡ್ಸಕ್ ಹಿಂಜರಿತಾ ಇದ್ದಾರೆ
ಈಗ ಒಂದು ನಿಮಿಷ ಒಂದು ನಿಮಿಷ ಹಿಂದೆ ಇಲ್ಲ, ಹಿಂದಿನ ದಿನಗಳಿಗೆ ಅಂದರೆ ನಾನು ನಾಲ್ಕೈದು ವರ್ಷ ಅಂತಲ್ಲ, ಹತ್ತು ಇಪ್ಪತ್ತು ಮೂವತ್ತು ನಲವತ್ತು ವರ್ಷಕ್ಕೆ ಮುಂಚೆ ಕಂಪೇರ್ ಮಾಡಿದ್ರೆ ರಸ್ತೆಗಳು ದೇಶದಲ್ಲಿ, ಬರೀ ನಮ್ಮ ರಾಜ್ಯ ಅಂತಲ್ಲ, ದೇಶದಲ್ಲಿ ಸಾಕಷ್ಟು ಸುಧಾರಣೆ ಆಗಿದೆ ಸುಧಾರಣೆ ಆಗಿದೆ.
ಇಲ್ಲ ಅಂತ ಹೇಳಿ ಬಸ್ ಸ್ಟಾಪ್ ಮಾಡಿದ್ದಾರೆ.
ಕೆಲವು ಮಳೆ ಮೊನ್ನೆ ವಿಪರೀತ ಮಳೆ ಆಯಿತಲ್ಲ, ಆ ಸಂದರ್ಭದಲ್ಲಿ ಎಲ್ಲ ಕಡೆ ಕೂಡ ಸ್ವಲ್ಪ ಡ್ಯಾಮೇಜ್ ಆಗಿದೆ. ಅದನ್ನು ಸರಿ ಮಾಡುವಂಥ ಕೆಲಸ ಮಾಡ್ತಾರೆ.
ಈಗ ಮಾಡ್ತಾ ಇದೆ ಈಗ ಈಗ ಸರ್ಕಾರ ಮಾಡ್ತಾ ಇದೆ ಈಗ.
ಸರ್, ಈಗ K S R T C ನೌಕರರು ಅನೇಕ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಹೇಳಿ ಕಳೆದ ಮೂರು ವರ್ಷ ಇದುವರೆಗೂ ಅದಕ್ಕೆ ಇದು ಸಿಗ
ಮೊನ್ನೆ ಹೌದು, ಅಲ್ಲಿ ಆ್ಯಕ್ಚುಲ್ ಆಗೋದು ಏನು ಸಮಸ್ಯೆ ಏನು ಅಂದರೆ, ನಾಲ್ಕು ವರ್ಷಕ್ಕೊಂದ್ಸಲಿ ವೇತನ ಪರಿಷ್ಕರಣೆ ಆಗುತ್ತೆ. ಹದಿನಾರರಲ್ಲಿ ನಾನು ಇದೇ ಇಲಾಖೆ ಮಂತ್ರಿ ಆಗಿದ್ದಾಗ ವೇತನ ಪರಿಷ್ಕರಣೆ ಸೆಪ್ಟೆಂಬರಲ್ಲಿ ಆಗಿತ್ತು. ಅದನ್ನು ನಾವು ಜಾರಿ ತಂದ್ವಿ. ಹನ್ನೆರಡು ಪರ್ಸೆಂಟು ಹನ್ನೆರಡುವರೆ ಪರ್ಸೆಂಟ್ ಇರಬೇಕು, ಹೆಚ್ಚು ಕೊಟ್ಟು ನಾವು ಅದನ್ನು ಸೆಪ್ಟೆಂಬರಲ್ಲಾದರೂ ಕೂಡ ಒಂದು ಒಂದು ಹದಿನಾರು ಅಂತ ನಾವು ನೋಟಿಫಿಕೇಷನ್ ಮಾಡಿದ್ವಿ. ಇಪ್ಪತ್ತರಲ್ಲಿ ಆಗಬೇಕಾಗಿತ್ತು, ಆಗಲಿಲ್ಲ. ಕೊರೋನಾ ಇತ್ತು, ಇಪ್ಪತ್ತೊಂದು ಕೊರೋನಾ ಇತ್ತು, ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಫೈನಲ್ ಆಗಿ ಬೊಮ್ಮಾಯಿಯವ್ರ ಸರ್ಕಾರ ಇದ್ದಾಗ ಹದಿನೇಳು ಮೂರು ಇಪ್ಪತ್ತ್ಮೂರರಿಂದ ಜಾರಿ ಬರುತ್ತೆ ಅಂತ ಅವ್ರು ಆದೇಶ ಮಾಡಿಬಿಟ್ರು. ಅವ್ರೇನು ಮಾಡಬೇಕಾಗಿತ್ತು, ಒಂದು ಒಂದು ಇಪ್ಪತ್ತೊಂದರಿಂದ ಅಂತ ರೆಟ್ರಾಸ್ಪೆಕ್ಟಿವ್ ಮಾಡಬೇಕಾಗಿತ್ತು, ಮಾಡಲಿಲ್ಲ, ಪ್ರಾಸ್ಪೆಕ್ಟಿವ್ ಮಾಡಿದ್ರು. ಪ್ರಾಸ್ಪೆಕ್ಟಿವ್ ಯಾಕೆ ಮಾಡಿದ್ರು ಅಂದರೆ, ಆ ಕಾಲದಲ್ಲಿ ಕರೋನಾ ಸಂದರ್ಭದಲ್ಲಿ ಸಾಕಷ್ಟು ಅನುದಾನಗಳನ್ನು ಕೊಟ್ಟಿದ್ದರು, ಸ್ಯಾಲ್ರೀಸು ಕೊಟ್ಟಿದ್ದರು, ಮತ್ತು ಡೀಸೆಲ್ಗೆಲ್ಲ ಕೊಟ್ಟಿದ್ದರು. ಆ ಉದ್ದೇಶ ಇಟ್ಕೊಂಡು ಅವ್ರು ಮಾಡಿದ್ರು ಅನಿಸುತ್ತೆ. ಅದೇನಾಗಿದೆ, ಟೆಕ್ನಿಕಲ್ ಆಗಿ ಒಂದು ಹದಿನೇಳು ಮೂರು ಇಪ್ಪತ್ತ ಮೂರರಿಂದ ಬರುತ್ತೆ ಅಂತೇಳಿ ಸರ್ಕಾರದ ವಾದ. ಅವರು ಇಲ್ಲ, ನಾಲ್ಕು ವರ್ಷಕ್ಕೊಮ್ಮೆ ಮಾಡಬೇಕು ಅಂತ ಅವ್ರದ್ದು. ಮೂರು ನಾಲ್ಕು ಸಲ ಸಿ ಎಮ್ ಜೊತೆ ಮೀಟಿಂಗ್ ಆಯಿತು. ನಾನು ಮೊನ್ನೆ ಮೀಟಿಂಗ್ ಮಾಡಿದೆ, ಹದಿಮೂರನೇ ತಾರೀಕು ಚರ್ಚೆ ಮಾಡಿದ್ದೀನಿ. ಈಗ ಮಾಡಿ ಸಿ ಎಮ್ ಹತ್ರ ಫೈನಲ್ ಆಗಿ ಹೋಗಿ ಕೂತು ಮಾತಾಡ್ತೀನಿ. ಆಮೇಲೆ ನಮ್ಮಲ್ಲಿ ಒಂದು ಲಕ್ಷಕ್ಕಿಂತಲೂ ಹೆಚ್ಚು ಅಧಿಕ ಇವರು ನೌಕರರಿದ್ದಾರೆ. ಅದರಲ್ಲಿ ನೂರಕ್ಕೆ ತೊಂಬತ್ತು ಪರ್ಸೆಂಟು ಡ್ರೈವರ್ಸು, ಕಂಡಕ್ಟರ್ಸು, ಮೆಕ್ಯಾನಿಕ್ಸೆ. ಅವರೆಲ್ಲ ಪಾಪ ಶ್ರಮಪಟ್ಟು ಕೆಲಸ ಮಾಡುವಂಥವ್ರು. ಅವರೆಲ್ಲ ಶ್ರಮಪಟ್ಟು ಕೆಲಸ ಮಾಡಿದ್ರಿಂದನೇ ಇಷ್ಟೆಲ್ಲ ಎಂಬತ್ತೈದು ಲಕ್ಷನ ಓಡಾಡ್ತಾ ಇದ್ದಂಥ ಬಸ್ಸುಗಳಲ್ಲಿ ಈಗ ಒಂದು ಕೋಟಿ ಐ ಹತ್ತು ಲಕ್ಷ ಹದಿನೈದು ಲಕ್ಷದವರೆಗೂ ಓಡಾಡ್ತಾ ಇದ್ದಾರೆ. ಅದರಿಂದ ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ತಾರೆ.
ಅಲ್ಲ, ಇಷ್ಟೆಲ್ಲ ಹೋರಾಟ ಮಾಡಿದ್ರು ಕೂಡ ಸಿಗ್ತಾ ಇಲ್ಲ ಅಂತ ಸರ್ ಸ್ಯಾಲ್ರಿ. ಇಷ್ಟೆಲ್ಲ ಹೋರಾಟ ಮಾಡಿದ್ರು ಕೂಡ ಸ್ಯಾಲ್ರಿಗೆ ಅಲ್ಲ ಸರ್, ಈಗ
ಸ್ಯಾಲ್ರಿ ಸಮಸ್ಯೆ ಇಲ್ಲ, ಸ್ಯಾಲ್ರಿ ಯಾವ ಸಮಸ್ಯೆನೇ ಇಲ್ಲ. ಒಂದನೇ ತಾರೀಕು ಅದೇನೋ ಡೇಟ್ ಫಿಕ್ಸ್ ಆಗಿರುತ್ತೆ, ಆ ಡೇಟ್ ಕರೆಕ್ಟಾಗಿ ಕೊಡ್ತಾರೆ. ವೇತನ ಪರಿಷ್ಕರಣೆ ವೇತನ ಪರಿಷ್ಕರಣೆ ನಾನು ಹೇಳ್ದಲ್ಲ, ಈಗ ಇಪ್ಪತ್ತ್ಮೂರಲ್ಲಿ ಮಾಡುವಾಗ ರೆಟ್ರಾಸ್ಪೆಕ್ಟಿವ್ ಮಾಡಬೇಕಾಗಿತ್ತು. ಒಂದು ಒಂದು ಇಪ್ಪತ್ತರಿಂದ ಜಾರಿ ಮಾಡಿಬಿಟ್ಟಿದ್ರೆ ಈ ಸಮಸ್ಯೆನೇ ಬರ್ತಿರಲಿಲ್ಲ. ಅವ್ರೇನು ಮಾಡಿದ್ರು, ಹದಿನೇಳು ಮೂರು ಇಪ್ಪತ್ತ ಮೂರರಿಂದ ಜಾರಿ ಅಂತ ಮಾಡಿಬಿಟ್ರು.
ಪರ್ಸ್ಪೆಕ್ಟಿವ್
ಇದು ಟೆಕ್ನಿಕಲ್ ಆಗಿ ಸ್ವಲ್ಪ ಸಮಸ್ಯೆ ಅಷ್ಟೇ. ಅದು ಎಲ್ಲದಕ್ಕೂ ಪರಿಹಾರ ಇರುತ್ತೆ. ಮಾತಾಡ
ಅಲ್ಲ, ಇದು ಯಾರಿಗೂ ಹೇಳ್ದೇನೆ ಅವ್ರು ಮುಷ್ಕರ
ಸರ್, ಹೊಸ ಆರ್ ಟಿ ಒ ಕಚೇರಿ. ನಿರ್ಮಾಣಕ್ಕೆ ಹೊಸ ಆರ್ ಟಿ ಒ ಕಚೇರಿ ನಿರ್
ಆರ್ ಟಿ ಒ ಕಚೇರಿಗಳು ಬೇಕಾದಷ್ಟು ಇದೆ.
ಮಾಡ್ಬೇಕು ಅಂತ ಮಾಡಿದ್ರು
ಆಮೇಲೆ ಡ್ರೈವಿಂಗ್ ಟೆಸ್ಟ್ ಇದು ಇದೆ, ಡ್ರೈವಿಂಗ್ ಟೆಸ್ಟ್ ಮಾಡ್ತಾರಲ್ಲ, ಅದು ನಲವತ್ತೈದು ಇದೆ ನಮ್ಮ ದೇಶದಲ್ಲೇ ಎಲ್ಲೂ ಇಲ್ಲ ನಮ್ಮಲ್ಲಿ ಇದ್ದಷ್ಟು. ಇನ್ನು ಮೂವತ್ತೈದು ಉದ್ಘಾಟನೆ ಆಗಬೇಕು. ಎಲ್ಲ ಒಂದೇ ದಿನ ವಿಧಾನಸೌಧದಲ್ಲಿ ಮಾಡ್ತೀವಿ. ಆರ್ ಟಿ ಒ ಕಚೇರಿಗಳು ಇದು ಹೊಸ ಕಚೇರಿಗಳು ಮಾಡಬೇಕಾಗಿದ್ದರೆ ಅದಕ್ಕೆ ಕೆಲವು ಗೈಡ್ಲೈನ್ಸ್ ಇರುತ್ತೆ. ಅದ್ರ ಪ್ರಕಾರ ನಮಗೇನು ಮನವಿ ಬರುತ್ತೆ ಅದ್ರ ಮೇಲೆ ತೀರ್ಮಾನ ತಗೊಳ್ತೀವಿ.
ಸರ್, ಈಗ K S R T C ನೌಕರರ ವೇತನ ಪರಿಷ್ಕರಣೆ ಮತ್ತು ಮೂವತ್ತೆಂಟು ತಿಂಗಳ ಹಿಂಬಾಕಿ ಇದೆ ಸರ್.
ಅದನ್ನೇ ಮಾತಾಡಿದ್ದೆ ಇಷ್ಟೊತ್ತು ನಾನು.
ಆದರೆ ಅವು ಇನ್ನೂ ಯಾವಾಗ ಇದು?
ಈಗ ಮಾತಾಡೋದಲ್ಲ ಇಷ್ಟೊತ್ತು ಅದನ್ನೇ ಅಲ್ವಾ ಮಾತಾಡಿದ್ದು ನಾವು.
ಅಲ್ಲ ಸರ್, ಅಂದ್ರೆ ಅವ್ರಿಗೆ ಸರ್ ಅವ್ರಿಗೆ ಏನಾಗ್ತಾ ಇದೆ, ಬರೀ ಪರಿಷ್ಕರಣೆ ಮಾಡಿ ಅಂದ್ರೆ ಈ ಬಾರಿ ಯಾವುದೇ ರೀತಿಯ ಮುನ್ಸೂಚನೆ ನೀಡದೇ ಮುಷ್ಕರ ಮಾಡ್ಬೇಕನ್ನೋ ನಿಟ್ಟಿನಲ್ಲಿ ಚರ್ಚೆ ಕೂಡ ಮಾಡ್ತಾ ಇದ್ದಾರೆ. ಇದರಿಂದ ಸಾರ್ವಜನಿಕರು ನಾಳೆ ದಿಢೀರ್ನ ಮಾಡಿದ್ರೆ ತೊಂದರೆ ಆಗುತ್ತಲ್ಲ, ಆದ್ರೆ ಸರ್ಕಾರ ಯಾವುದೇ ದಿಟ್ಟ ನಿರ್ಧಾರ ತಗೊಳ್ತಾ ಇಲ್ಲ.
ಈಗ ಆ ರೀತಿ ಈಗ ತಪ್ಪು ಯಾರ್ದಪ್ಪ? ಹದಿನೇಳು ಮೂರು ಇಪ್ಪತ್ತ್ಮೂರರಿಂದ ಜಾರಿಗೆ ಬರುತ್ತೆ ಅಂತ ಯಾರು ಮಾಡಿದ್ದು?
ಅಲ್ಲ, ಈಗ ಅವ್ರು ಮಾಡಿದ ತಪ್ಪಿಗೆ ಇವ್ರು
ಒಂದು ನಿಮಿಷ, ನಾನು ಮಾಡಲಿಲ್ಲ ಅಥವಾ ನಮ್ಮ ಸರ್ಕಾರ ಮಾಡಲಿಲ್ಲ, ಹಿಂದಿನ ಸರ್ಕಾರ ಮಾಡಿದ್ದಾರೆ. ಅವರು ಒಂದು ಒಂದು ಇಪ್ಪತ್ತೊಂದು ಮಾಡಬೇಕಾಗಿತ್ತು. ಅದನ್ನೇ ನಮ್ಮ ಯೂನಿಯನ್ ಲೀಡರ್ಸು ಇದು ಮಾಡೋದು. ಎಲ್ಲದಕ್ಕೂ ಪರಿಹಾರ ಇದೆ ಅಂತ ಹೇಳಿದ್ನಲ್ಲ, ಮಾತಾಡ್ತೀನಿ,
ಅಲ್ಲಿ ಈ ಬಾರಿ ಪರಿಹಾರ ಸಿಗುತ್ತಂತ ಸರ್?
ಸಿಗುತ್ತೆ ಅಂತ ವಿಶ್ವಾಸ ಇದೆ ನನಗೆ.
ಸರ್, ಪತ್ರಕರ್ತರ ಪರವಾಗಿ ಒಂದು ಪ್ರಶ್ನೆ ಐತೆ.
ಹೌದು,
ಆದ್ರೆ ಸಮಸ್ಯೆ ಏನಂದ್ರೆ ಎಲ್ಲರೂ ಆನ್ಲೈನ್ ಅಲ್ಲಿ ಬುಕ್ ಮಾಡಬಹುದು, ಆದ್ರೆ ಪತ್ರಕರ್ತರು ಮಾತ್ರ ಆನ್ಲೈನ್ ಬುಕ್ ಮಾಡಕ್ ಆಗುದಿಲ್ಲ. We have to go there, ಅಲ್ಲಿ ಹೋಗಬೇಕು. ಆನ್ಲೈನ್ ಮಾಡುವಂತ ಏನಾರು ಅದು ಮಾಡಿಸಿ ಯಾಕೆ ಅದು ಆನ್ಲೈನ್ ಮಾಡಕ್ ಆಗುದಿಲ್ಲ ಅನ್ನೋದು ಗೊತ್ತಾಗ್ತಿಲ್ಲ.
ಮಾತಾಡ್ತೀನಿ. ಇಲ್ಲೇ ಎಮ್ ಡಿ ಅವರು ಇದ್ದಾರೆ, ಅವ್ರ ಗಮನಕ್ಕೆ ತರ್ತೀನಿ,
ಸೊ ಅದನ್ನು ಒಂದು ಬಗೆಹರಿಸಿಬಿಟ್ರೆ ಬಹಳ ಅನುಕೂಲ ಆಗ್ತೈತಿ. You can do online also.
ಹೇಳ್ತೀನಿ. ಎಮ್ ಡಿ ಅವರು ಇಲ್ಲೇ ಇದ್ದಾರೆ, ಹೇಳ್ತೀನಿ.
ಅಂದ್ರೆ ಕಂಪಲ್ಸರಿ ನಾವು ಬಸ್ ಸ್ಟ್ಯಾಂಡ್ ಹೋಗಿನೇ ಬುಕ್ ಮಾಡ್ಬೇಕಾಗುತ್ತೆ
ಇಲ್ಲ ಮಾತಾಡ್ತೀನಿ ರೀ.
ಸರ್, ಈಗ ಇನ್ನೊಂದು ಶಕ್ತಿ ಯೋಜನೆಯಿಂದ ಈಗ ನಿಮ್ಮ ನಿಗಮಕ್ಕೆ ಎಷ್ಟು ಅಮೌಂಟ್ ಬರ್ಬೇಕಾಗಿತ್ತು ನಿಮ್ಮ ಡಿಪಾರ್ಟ್ಮೆಂಟ್?
ನೀವು ಏನಾಗುತ್ತೆ, ಶಕ್ತಿಯಿಂದ ಎಷ್ಟು ಬರಬೇಕು ಅಂತ ಕೇಳ್ತೀರ, ಸರ್ಕಾರ ಎಷ್ಟು ಕೊಟ್ಟಿದೆ ಅಂತ ಕೇಳೋದೇ ಇಲ್ಲ. ಶಕ್ತಿಯಿಂದ ಬರಬೇಕು ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಐದು ಸಾವಿರದ ಎಂಟುನೂರು ಬಸ್ಗೆ ಎಷ್ಟು ದುಡ್ಡು ಕೊಟ್ಟಿರ್ಬೇಕು ಎರಡೂವರೆ ವರ್ಷದಲ್ಲಿ? ಈಗ ಎರಡು ಸಾವಿರ ಬಸ್ಗೆ ಕೇಂದ್ರ ರಾಜ್ಯ ಸರ್ಕಾರನೇ ಕೊಟ್ಟಿದ್ದು, ಅದಕ್ಕೆ ಎಷ್ಟು ದುಡ್ಡಾಯಿತು? ಆಮೇಲೆ ನಾಲ್ಕು ಸಾವಿರ ಕೋಟಿ ಸಾಲ ಇಟ್ಬಿಟ್ಟು ಹೋಗ್ಬಿಟ್ಟಿದ್ರು ಯಾವುದು ಹಿಂದಿನ ಸರ್ಕಾರದಲ್ಲಿ. ಹಾಗೇನಾಗೋಯ್ತು, ಪಿ ಎಫು ಗ್ರ್ಯಾಚ್ಯುಟಿ ಯಾವುದು ಕೊಟ್ಟಿರಲಿಲ್ಲ. ಎರಡು ಸಾವಿರ ಕೋಟಿ ನಮಗೆ ಸಾಲವಾಗಿ ಕೊಟ್ಟರು, ಸರ್ಕಾರನೇ ತೀರಿಸ್ತಾ ಇದೆ. ಇದೆಲ್ಲ ಸರ್ಕಾರ ಕೊಟ್ಟು. ಆಮೇಲೆ ಎಂಟುನೂರು ಕೋಟಿ ನಮಗೆ ಇದೆಲ್ಲ ಈ ಮೋಟ್ರ್ ವೆಹಿಕಲ್ ಟ್ಯಾಕ್ ಇದೆಲ್ಲ ಇರುತ್ತಲ್ಲ ಟ್ಯಾಕ್ಸ್, ಅದೆಲ್ಲ ಎಕ್ಸಮ್ಷನ್ ಕೊಟ್ಟರು. ಸರ್ಕಾರ ಕೊಟ್ಟಿದ್ದನ್ನು ಹೇಳೋದಿಲ್ಲ ನೀವು, ಬಾಕಿ ಇರೋದನ್ನೇ ಕೇಳ್ತೀರ ನೀವು.
ಅಂದ್ರೆ ನಿಮ್ಮ ಹೊರೆ ಏನಾರು ಆಗ್ತಾ ಇದೆ
ಸರ್. ಶಕ್ತಿ ಯೋಜನೆಯಿಂದ ಎಷ್ಟು ಬಾಕಿ ಉಳಿದಿದೆ ಸರ್ ಅಂತ ಸರ್ಕಾರದಿಂದ ಬರೋದು ಹಣ ಎಷ್ಟು
ಇದೆ ನಾಲ್ಕು ಸಾವಿರ ಬಂದಿತ್ತಲ್ಲ ಪೇಪರಲ್ಲಿ, ಎಲ್ಲ ಪೇಪರಲ್ಲೂ ಬಂದಿದೆ.
ಅದು ಎಷ್ಟಿದೆ ಸರ್ ನಿಮ್ಮ ಬಾಯಿಂದ ಕೇಳೋಣ.
ನಾಲ್ಕು ಸಾವಿರ ಇದೆ.
ಹಾಂ,
ಆಮೇಲೆ ನಾ ಐದು ಸಾವಿರದ ಎಂಟುನೂರು ಬಸ್ ತೊಗೊಳೋದಕ್ಕೆ ಎರಡು ಸಾವಿರದ ನಾನ್ನೂರು ಕೋಟಿ ಕೊಟ್ಟರು. ಈಗ ಎರಡು ಸಾವಿರ ಬಸ್ ತೊಗೊಳೋದಕ್ಕೆ ಒಂದು ಒಂಬೈನೂರು ಕೋಟಿ ಮೇಲಾಗುತ್ತೆ, ಅದು ಕೊಟ್ಟಿದ್ದಾರೆ. ಆಮೇಲೆ ಎರಡು ಸಾವಿರ ಕೋಟಿ ನಮಗೆ ಸರ್ಕಾರ ಸಾಲ ನಮಗೆ ಕೊಡಿಸಿ ಅವರೇ ತೀರಿಸ್ತಾ ಇದ್ದಾರೆ ಅಲ್ವಾ?
ಶಕ್ತಿ ಯೋಜನೆಯಿಂದ ಯಾವುದೇ ತೊಂದರೆ ಆಗಿಲ್ಲ ಅಂದ್ರೆ
ಈಗ ಕೊಟ್ಟರೆ ಇಲ್ಲ, ಅಲ್ಲ, ನಡ್ಸ್ ಈಗ ನಡ್ಕೊಂಡು ಹೋಗ್ತಾ ಇದೆ.
ಒಂದು ಹೊರೆ ಹೊರೆ ಆಗ್ಯದ ಸರ್ ಶಕ್ತಿ ಯೋಜನೆ.
ನಮಗೆ ನೆಕ್ಸ್ಟ್ ಬಡ್ಜೆಟಲ್ಲಿ ನಮಗೆ ಅನುದಾನ ನಮ್ದು ಏನು ಬಾಕಿ ಇದೆ ಕೊಡ್ತಾರೆ. ಕೊಟ್ಟರೆ ನಾವು ಇನ್ನೂ ಈಗ ಬ ಯತ್ನಾಳ್ ಅವರು ಪಾಟೀಲ್ರು ಹೇಳಿದ್ರಲ್ಲ, ಬಸ್ ಸ್ಟ್ಯಾಂಡ್ಗಳು ಇದೆಲ್ಲ ಆಗಬೇಕು ಅಂತ, ಅದೆಲ್ಲ ಕೂಡ ಮಾಡೋಕೆ ಅನುಕೂಲ ಆಗುತ್ತೆ.
ಈಗ ಸರ್ಕಾರ ಕೊಡೋದು ಬೇರೆ ಸರ್, ಈ ಯೋಜನೆ ಅಡಿ ಕೊಡೋದು ಬೇರೆ.
ಸರ್, ಸ್ಟೇಟ್ ಟ್ಯಾಕ್ಸ್ ಉಳ್ಸೋಕಂತೇಳಿ ಸಾಮಾನ್ಯವಾಗಿ ಪಾಂಡಿಚೇರಿ ಅಥವಾ ಹೊರ ರಾಜ್ಯದಿಂದ ಆಗಲೇ ಅಂತ ಹೇಳಿ ಬರ್ತಾರೆ. ಸೊ ಇದರಿಂದ ಏನಾಗ್ತೈತಿ, ಒಂದು ಅವರು ಅನಿವಾರ್ಯ ನಮ್ಮದು ಮೂರ್ನಾಲ್ಕು ಲಕ್ಷ ಉಳಿತೈತೆ ಅಂತ ಹೇಳ್ತಾರೆ ಹೇಳ್ತಾರೆ. ಸೊ ಆದರೆ ರಾಜ್ಯದಲ್ಲಿ ಬಂದರೆ you have to pay more tax ಅಂತ. ಸೊ ಅದು ಇಲ್ಲಿ ಟ್ಯಾಕ್ಸ್ ಕಡಿಮೆ ಮಾಡಿದ್ರೆ ಅಟ್ಲೀಸ್ಟ್ ನಮ್ಮ ರಾಜ್ಯಕ್ಕೂ ಅನು ಅನುಕೂಲ ಆಗತ್ತೆ, ಜನರಿಗೂ ಅನುಕೂಲ ಆಗತ್ತಲ್ಲ.
ಈಗ ಆ ರೀತಿ ಎಲ್ಲಿ ಕಡಿಮೆ ಇತ್ತು ಅಲ್ಲೋಗಿ ಬಸ್ಸಸ್ಸು ಕಾರು ಎಲ್ಲ ಹೋಗಿ ಮಾಡ್ತಾಯಿದ್ರು. ಈಗ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಿದೆ, ನೀವು ಯಾವ ರಾಜ್ಯದಲ್ಲಿ ಬಸ್ ಓಡಿಸ್ತೋ ಆ ರಾಜ್ಯಕ್ಕೆ ಟ್ಯಾಕ್ಸ್ ಕಟ್ಟಬೇಕು ಅಂತ ಆದೇಶ ಮಾಡಿಬಿಟ್ಟಿದೆ. ಇಷ್ಟು ದಿವಸ ಏನು ನಡೆದಿತ್ತಲ್ಲ ಅದೆಲ್ಲ ಹೋಯ್ತು. ಚೆನ್ನೈ ಹೈಕೋರ್ಟು ಕೊಟ್ಬಿಟ್ಟಿದೆ, ಆಮೇಲೆ ಕೇರಳ ಹೈಕೋರ್ಟು ಜಡ್ಜ್ಮೆಂಟ್ ಕೊಟ್ಟಿದೆ. ನಾವು ಕೂಡ ಜಪ್ತಿ ಮಾಡ್ತಾಯಿದ್ದೀವಿ. ಅವರು ಬರ್ಕೊಟ್ಬಿಟ್ಟು ನಮಗೆ ಕೋರ್ಟ್ ಇದಾದಮೇಲೆ ಏನಾಗುತ್ತೆ ಅಂತೇಳಿ ಹೇಳಿದ್ದಾರೆ. ಇನ್ಮೇಲೆ ಆ ಥರ ನಡೆಯಲ್ಲ ಬಿಡಿ.
Okay.
Thank you sir.
ಎಲ್ಲರಿಗೂ ಧನ್ಯವಾದನಪ್ಪ. ಪಾಟೀಲ್ರು ಇಬ್ಬರು ಪಾಟೀಲ್ರು, ಈ ನಮ್ಮ ಇದು ಆಮೇಲೆ ನಮ್ಮ ಕಟಕದೊಂಡವರು ಬಿಜಾಪುರ ಏನಾಗಿದೆ ಕಲ್ಯಾಣ ಕರ್ನಾಟಕ ಸೇರಿಸ್ಬಿಟ್ಟಿದ್ದಾರೆ. ಕಲ್ಯಾಣ ಕರ್ನಾಟಕಕ್ಕೆ ಅವ್ರಿಗೆ ಸ್ಪೆಷಲ್ ಗ್ರ್ಯಾಂಟ್ ಬರುತ್ತೆ. ಅದರಿಂದ ಈ ಭಾಗ ಸ್ವಲ್ಪ ನೆಗ್ಲೆಕ್ಟ್ ಆಗಿದೆ. ನಮ್ಮ ಬ್ಯಾಕ್ಲಾಗ್ ಎಲ್ಲ ತುಂಬಿಸ್ಕೊಡ್ಬೇಕು. ಅದು ಬಸ್ ಸ್ಟ್ಯಾಂಡ್ ಇರ್ಬೋದು, ಡಿಪೋ ಇರ್ಬೋದು, ಅದನ್ನೆಲ್ಲ ಕೂಡ ಹೇಳಿದ್ದಾರೆ. ಅದರಲ್ಲಿ ಗಮನ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಮಕ್ಕಳಿಗೆ ಸ್ವಲ್ಪ ಸೀಟ್ಸ್ ರಿಸರ್ವ್ ಮಾಡಿ ಅಂತ ನನ್ನ ಗಮನಕ್ಕೆ ತಂದಿದ್ದಾರೆ. ಅದ್ರ ಬಗ್ಗೆನೂ ಯೋಚನೆ ಮಾಡ್ತೀನಿ.
ಸ್ಪೆಷಲ್ ಮಕ್ಕಳಿಗೆ ಆ ಮಹಿಳೆಯರು ಇದರಲ್ಲಿ ಮ
ಆಮೇಲೆ ಎಲೆಕ್ಟ್ರಿಕ್ ಬಸ್ಸಸ್ಸು ಗುಲ್ಬರ್ಗಾಗೆ ನೂರು ಬರುತ್ತೆ, ಬಿಜಾಪುರಕ್ಕೆ ಎಪ್ಪತ್ತೈದು ಬರುತ್ತೆ, ಮತ್ತು ಬಳ್ಳಾರಿಗೆ ಐವತ್ತು ಬರುತ್ತೆ.
Ballari.
ಇನ್ನೂರ ಇಪ್ಪತ್ತೈದು ಬಸ್ಸು ಎಲೆಕ್ಟ್ರಿಕ್ ಬಸ್ಸಸ್ಸು ಬರುತ್ತೆ. ನಾನು ಹೇಳ್ತೀನಿ, ಆಮೇಲೆ ನೀವು ಹೇಳಿ, ಆಮೇಲೆ ನಾನು ಹೇಳ್ತೀನಿ.
ಇವತ್ತು ಕಲ್ಯಾಣ ರಸ್ತೆ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಿಂದ ಇವತ್ತು ವಿಜಯಪುರ ನಗರ ಸಾರಿಗೆಗೆ ಒಂದು ನೂರ ಎರಡು ನೂತನ ಬಸ್ಗಳನ್ನ ಲೋಕಾರ್ಪಣೆ ಮಾಡಿರುವಂಥ ನಮ್ಮ ಎಲ್ಲರ ಜನಪ್ರಿಯ ನಾಯಕರು ನೂರ ಹನ್ನೆರಡು ಪ್ಲಸ್ ಮೂವತ್ತು ನೂರ ನಲವತ್ತೆರಡು ವಾಹನಗಳನ್ನ ಇವತ್ತು ದಿವಸ ನಮ್ಮ ಹಿರಿಯರು ಜನಪ್ರಿಯ ನಾಯಕರಾದಂಥ ಸಾರಿಗೆ ಮತ್ತು ಮುಜರಾಯಿ ಸಚಿವರಾದಂಥ ಶ್ರೀ ರಾಮಲಿಂಗೇಶ್ವರ ಸಾಹೇಬರು ಲೋಕಾರ್ಪಣೆಯನ್ನು ಮಾಡಿದ್ದಾರೆ.
ನೂರ ಹನ್ನೆರಡು ಪ್ಲಸ್ ಮೂವತ್ತು.
ನಾನು ಇವತ್ತು ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಇವತ್ತು ಅವರಿಗೆ ನಾನು ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನ ಕೃತಜ್ಞತೆಗಳನ್ನ ಅರ್ಪಣೆ ಮಾಡಕ್ಕೆ ಬಯಸ್ತೇನೆ. ಈ ವೇದಿಕೆ ಮೇಲೆ ಈ ಪತ್ರಿಕಾಗೋಷ್ಠಿಯಲ್ಲಿ ನಗರದ ಶಾಸಕರಾದ ಯತ್ನಾಳ್ ಅವರು, ನಾಗಠಾಣ ಶಾಸಕರಾದ ಕಟಕೊಂಡವರು ಹಾಗೂ ಎಲ್ಲರೂ ನಮ್ಮ ಪಾಟೀಲ್ ಅರುಣ್ ಪಾಟೀಲರು ಅಧ್ಯಕ್ಷರು, ನಮ್ಮ ಸಂಗಮೇಶ್ ಬಬಲೇಶ್ವರ್ ಅವರು ಹಾಗೂ ಎಂ ಡಿ ಅವರು, ಇವರೆಲ್ಲರೂ ಕೂಡ ಇವತ್ತು ದಿವಸ ಮತ್ತು ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು, ಸಿ ಒ ಎಲ್ಲರೂ ಕೂಡ ಇವತ್ತು ದಿವಸ ಗಣ್ಯರು ಕೂಡ ಇವತ್ತು ದಿವಸ ವೇದಿಕೆ ಮೇಲಿದ್ದಾರೆ. ಇವತ್ತು ನಮಗೆ ಬಹಳ ಈಗಾಗಲೇ ಮಾನ್ಯ ಸಚಿವರು ಹೇಳಿದಂಗೆ ಇವತ್ತು ಹಿಂದೆ ಅವರು ಸಾರಿಗೆ ಸಚಿವರಾಗಿದ್ದಾಗ ಇವತ್ತೇನು ರಿಕ್ರೂಟ್ಮೆಂಟ್ ಆಗಿತ್ತು ಅದೇ ಕೊನೆ. ಕಳೆದ ನಾಲ್ಕು ವರ್ಷಗಳಲ್ಲಿ ಯಾವುದೂ ರಿಕ್ರೂಟ್ಮೆಂಟು ಆಗಿರಲಿಲ್ಲ. ನಾಲ್ಕು ವರ್ಷ ಯಾವುದು ಬಸ್ಸುಗಳು ಕೂಡ ಇವತ್ತು ದಿವಸ ನಮ್ಗೆ ಕೊಟ್ಟಿಲ್ಲ ಇವತ್ತು ದಿವಸ ನಮ್ಮ ರಾಜ್ಯದಲ್ಲಿ ಒಟ್ಟಾರೆ. ಮತ್ತೆ ರಾಮಲಿಂಗಾರೆಡ್ಡಿ ಅವರು ಸಹ ಮತ್ತೆ ಸಾರಿಗೆ ಸಚಿವರಾದ್ಮೇಲೆ ಇವತ್ತು ಸುಮಾರು ಎರಡು ಸಾವಿರಕ್ಕಿಂತ ಜಾಸ್ತಿ ಬಸ್ಸುಗಳನ್ನ ಇದು ಮಾಡಿದ್ದಾರೆ.
ಐದು ಸಾವಿರದ ಎಂಟುನೂರು ಪ್ಲಸ್ ಈಗ ಎರಡು ಸಾವಿರ.
ಐದು ಸಾವಿರದ ಎಂಟುನೂರು, ಈಗ ಎರಡು ಸಾವಿರ, ಒಟ್ಟು ಏಳು ಸಾವಿರದ ಎಂಟುನೂರು ವೆಹಿಕಲ್ಸನ್ನು ವೆಹಿಕಲ್ ವಾಹನಗಳನ್ನು ಕೊಟ್ಟಿದ್ದಾರೆ. ಮತ್ತು ಇನ್ನೂ ಇನ್ನೂ ಮುಂದಿನ ಎರಡೂವರೆ ವರ್ಷ ಅವಧಿಯಲ್ಲಿ ಇನ್ನೂ ಹೆಚ್ಚಿನ ಒಂದು ವೇ ಅದು ನಮ್ಮ ವಾಹನಗಳನ್ನ ಬಸ್ಗಳನ್ನು ಕೊಡುವ ಮೂಲಕ ಮತ್ತು ರಿಕ್ರೂಟ್ಮೆಂಟ್ ಕೂಡ ನಿಂತು ಹೋಗ್ಬಿಟ್ಟಿತ್ತು. ಈಗ ಸುಮಾರು ಈಗಾಗಲೇ ಅವ್ರು ಹೇಳಿದ್ದಾರೆ ಹತ್ತು ಸಾವಿರ ಜನರಿಗೆ ರಿಕ್ರೂಟ್ಮೆಂಟ್ ಮಾಡಿದ್ದಾರೆ. ಹೀಗಾಗಿ ನಾನು ಅವರಿಗೆ ಹೃದಯಪೂರ್ವವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ಅವರು ಯಾವಾಗಲೂ ಕೂಡ ಸಾರಿಗೆ ಸಚಿವರಾಗಿ ಅಥವಾ ಯಾವುದೇ ಇಲಾಖೆಗೆ ಹೋಗಲಿ ಅತ್ಯಂತ ಕಾಳಜಿಯಿಂದ, ಬದ್ಧತೆಯಿಂದ ಅವರು ಬಹಳ ಒಂದು ಅನುಭವವನ್ನು ಹೊಂದಿದಂಥ ಇವತ್ತೊಂದು ಸಚಿವರು. ಹೀಗಾಗಿ ಅವರೆಲ್ಲರೂ ಕೂಡ ಫಿಂಗರ್ ಟಿಪ್ಸ್ ಮೇಲೆ ಇರ್ತದೆ. ಅವರು ಬಹಳ ಒಂದು ಯಶಸ್ವಿಯಾಗಿ ಒಂದು ಕಾರ್ಯವನ್ನು ಇವತ್ತು ಸಹ ತಮ್ಮ ಇಲಾಖೆಯಲ್ಲಿ ಇವತ್ತು ಸಹ ಮಾಡಿದ್ದಾರೆ. ಮತ್ತು ಸಾರಿಗೆ ಇಲಾಖೆಯಲ್ಲಿ ತಮ್ಮದೇ ಆದಂಥ ಒಂದು ಸಾಧನೆಯನ್ನು ಇವತ್ತು ಸಹ ಮಾಡಿ ತೋರಿಸಿದ್ದಾರೆ. ತಮ್ಗೆ ಅರ್ಥ ಆಗಬೇಕು, ನಾಲ್ಕು ವರ್ಷದಾಗ ಏನೂ ಕೂಡ ಆಗಿರಲಿಲ್ಲ, ಬಸ್ಸು ಇಲ್ಲ, ಎಂಪ್ಲಾಯ್ಮೆಂಟು ಇಲ್ಲ. ಈಗ ಅವರು ಏಳು ಸಾವಿರದ ಎಂಟುನೂರು ವೆಹಿಕಲ್ ಸಾರಿಗೆ ಬಸ್ಗಳನ್ನು ಕೊಡೋ ಮೂಲಕ ಹತ್ತು ಸಾವಿರ ಜನರಿಗೆ ಇವತ್ತೊಂದು ಸಹ ಉದ್ಯೋಗ ಅವಕಾಶ ಕೊಡೋದ್ರಿಂದ ಒಂದು ಮಹತ್ವವಾದಂಥ ಕೆಲಸವನ್ನು ತಮ್ಮ ಇಲಾಖೆಯಲ್ಲಿ ಮಾಡಿದ್ದಾರೆ. ನಾವು ಅವ್ರಿಗೆ ವಿನಂತಿಯನ್ನು ಮಾಡ್ಕೊಂಡಿದ್ದೀನಿ. ನಾವು ರೆವೆನ್ಯೂ ಡಿವಿಷನ್ ಬೆಲ್ಗಾಮ್ನಾಗ ಬರ್ತೀವಿ, ಎಲ್ಲ ಇದರಲ್ಲಿ ಬೆಲ್ಗಾಮ್ ಡಿವಿಷನ್ನಲ್ಲಿ, ಕಿತ್ತೂರು ಡಿವಿಷನ್ನಲ್ಲಿ. ಆದರೆ ನಾವು ಹೈಕೋರ್ಟು ಮತ್ತು ಸಾರಿಗೆ ವಿಚಾರದಲ್ಲಿ ನಾವು ಹೈದರಾಬಾದ್ ಕರ್ನಾಟಕದಲ್ಲಿ ಬರ್ತೀವಿ, N W K R T ಸಿಯಲ್ಲಿ ಬರ್ತೀವಿ. ಹೀಗಾಗಿ ಕೆ ಕೆ ಆರ್ ಡಿ ಬಿಗೆ ನಮ್ಮ ಅರುಣ್ ಪಾಟೀಲ್ರಿಗೆ ಅಲ್ಲೆಲ್ಲ ಫಂಡ್ಸ್ ಇದಾವೆ, ನಮಗೆ ವಿಶೇಷ ಫಂಡ್ಸ್ ಇದಾವೆ. ತ್ರೀ ಸೆವೆಂಟಿ ಒನ್ ಜೆದಾಗ ನಮ್ಮನ್ನು ಸೇರಿಸ್ಕೋಬೇಕಾಗಿತ್ತು, ಯಾಕೋ ನೀವು ನಮ್ಮನ್ನು ಸೇರಿಸ್ಕೊಟ್ಟಿಲ್ಲ, ಬರೀ ನಮ್ಮನ್ನು ಉಪಯೋಗಿಸಿದ್ರಿ ಕೆ ಎಸ್ ಅಲ್ಲಿ, ಕೋರ್ಟ್ನಲ್ಲಿ ಮತ್ತು ಎನ್ ಡಬ್ಲ್ಯೂ ಕೆ ಆರ್ ಡಿ ಸಿಲಿ. ಅದೇನೇ ಇರಲಿ, ನಾನು ಒಂದು ಹೋದ ಸಲನೂ ಕೂಡ ಒಂದು ಪತ್ರ ಬರೆದಿದ್ದೆ. ನಾನು ಪತ್ರ ಬರೆದ ಪ್ರಕಾರ ಈಗ ನಮಗೆ ಈ ನೂರ ಹತ್ತು ಕೋಟಿ ರೂಪಾಯಲ್ಲಿ ನಮಗೆ ವೆಹಿಕಲ್ಸನ್ನು ಕೊಡಬೇಕು ಅಂತ ಹೇಳಿ ಅದ್ರ ಪ್ರಕಾರವಾಗಿ ಈಗ ಅವರು ಕೊಟ್ಟಿದ್ದಾರೆ. ಈಗ ಮತ್ತೊಂದು ನಾನು ಹೇಳಿದ್ದೀನಿ, ಈಗ K K R D B ಫಂಡ್ಸ್ನಲ್ಲಿ ಅವರೆಲ್ಲಾನು ಕೂಡ ತಾವು ನೀವು ತಗೊಳ್ಳಿ, ಅದ್ರ ಬಗ್ಗೆ ನಾವು ಹಸ್ತಕ್ಷೇಪ ಮಾಡೋದಲ್ಲ. ಆದರೆ ಜನರಲ್ ಫಂಡ್ಸ್ ಏನು ಬರ್ತದೆ, ಆ ಜನರಲ್ ಫಂಡ್ಸ್ನಲ್ಲಿ ಹೆಚ್ಚಿನ ಆದ್ಯತೆಯನ್ನು ನಮ್ಗೆ ಕೊಡಿ ಅಂತ ಹೇಳಿ.
ಚಕ್ರ ಬಂದಿದೆಯಾ? ಏ ಕರ್ಕೊಂಡು ಹೋಗ್ರಿ ಡಾಕ್ಟರ್ ಹತ್ರ,
ಸಾವಕಾಶ ಸಾವಕಾಶ ಸಾವಕಾಶ.
ಸಾವಕಾಶ ಡಾಕ್ಟರ್ ಕರ್ಕೊಂಡು ಹೋಗ್ರಿ. ಏ ಯಾರ್ದು ನೋಡ್ರಿ, ಡಾಕ್ಟರ್ ಯಾರ್ದಾರ ನೋಡ್ರಿ, ಯಾರೇ ಡಾಕ್ಟರ್ ಇದ್ರೆ ದಯವಿಟ್ಟು ಕರ್ಕೊಂಡು ಹೋಗ್ರಿ, ಕರ್ ಕರ್ ಹಾಸ್ಪಿಟಲ್ ಕರ್ಕೊಂಡು ಹೋಗ್ರಿ, ದಯವಿಟ್ಟು ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ. ಮೇಡಮ್ ಇದಾರ ಅವರು, ಡಾಕ್ಟರ್ ಡಾಕ್ಟರ್ ಇದಾರಲ್ಲ, ಓಕೆ ಓಕೆ ರೈಟ್ ರೈಟ್.
ಅವರೇ ಎಮ್ ಡಿ ಅವರೇ ಡಾಕ್ಟರ್ ಅದಾರ.
ಒಂದು ಎರಡು ನಿಮಿಷ ಕಾಳಜಿ ತಗೋತಾರೆ, ಇನ್ನು ಗಾಬರಿ ಆಗುವಂಥದ್ದಿಲ್ಲ. ಈಗ ನಮಗೆ K K R D B ಫಂಡ್ಸ್ನ ದಿಂದ ಜನರಲ್ ಫಂಡ್ಸ್ ಏನು ಬರ್ತದೆ, ಆ ಜನರಲ್ ಫಂಡ್ನಲ್ಲಿ ಹೆಚ್ಚಿನ ಮತ್ತು ಎರಡ್ ಸಾವಿರ ಒಂಬತ್ತರಿಂದ ಸಾಲನೆ ಇವತ್ತು ದಿವಸ ನಮಗೆ ನೂತನ ಬಸ್ಸು, ಬಸ್ ನಿಲ್ದಾಣ, ಬಸ್ ಘಟಕಗಳು ಸ್ವಲ್ಪ ನಾವು ಹಿಂದೆ ಉಳ್ಕೊಂಡಿದ್ದೀವಿ. ಅದನ್ನ ಹಂತ ಹಂತವಾಗಿ ನಾವು ಪಾಟೀಲ್ರ ನಿಮ್ಗೆ ಒಂದೇ ಹಂತಕ್ಕೆ ನಾವು ಕೇಳೋದಲ್ಲ, ಅದನ್ನು ಸಹ ಹಂತ ಹಂತವಾಗಿ ಆ ಬ್ಯಾಕ್ಲಾಗ್ ಏನ್ ನಮಗಿದೆ, ಆ ಹಿಂದೆ ಏನು ಉಳಿದಿದೋ ಅದನ್ನ ಸರಿಪಡಿಸ್ಬೇಕು ಅಂತೇಳಿ ನಾನು ತಮ್ಮಲ್ಲಿ ಸಚಿವರಲ್ಲಿ ಮತ್ತು ಆ, ಇವತ್ತು ಅಧ್ಯಕ್ಷರಲ್ಲಿ ಹಾಗೂ ಎಂ ಡಿ ಅವರಿದ್ದಾರೆ, ಅವ್ರಿಗೂ ಕೂಡ ನಾನು ಆ ಒಂದು ಬೇಡಿಕೆಯನ್ನ ಇವತ್ತು ಸಹ ಕೊಡ್ತೇನೆ. ಮತ್ತು ವಿಶೇಷ ಅನುದಾನ ಇವತ್ತು ನಮ್ಮ ವಿಜಯಪುರ ನಗರಕ್ಕೆ, ಯಾಕಂದ್ರೆ ಇದೊಂದು ಡಿಫರೆನ್ಷಿಯಲ್ ಸಿಚುವೇಶನ್ ಇರೋದ್ರಿಂದ ಇಲ್ಲಿ ಸ್ವಲ್ಪ ವಿಶೇಷ ಅನುದಾನ ಕೂಡ ಕೊಡಬೇಕು ಅಂತ ಹೇಳಿ ಮಾನ್ಯ ಸಚಿವರಿಗೆ ನಾನು ವಿನಂತಿ ಮಾಡಿಕೊಂಡು ಅವರಿಗೆ ಹೃದಯಪೂರ್ವಕವಾದಂತಹ ಕೃತಜ್ಞತೆಗಳನ್ನ ಇವತ್ತು ವಿಜಯಪುರ ಜಿಲ್ಲೆ ಜನತೆ ಜನತೆ ಪರವಾಗಿ, ವಿಶೇಷವಾಗಿ ವಿಜಯಪುರ ನಗರದ ಜನತೆ ಇವತ್ತು ನಮ್ಮ ಯತ್ನಾಳ್ ಅವರು ಮತ್ತು ನಾಗಠಾಣ ಶಾಸಕರು, ನಂದು ಒಂದು ಐದಾರು ಪರ್ಸೆಂಟ್ ಬರ್ತದೆ, ಒಂದು ಐದು ಪರ್ಸೆಂಟ್ ಬರ್ತಾವೆ, ಒಂದು ಒಂದು ಅರ್ಧ ಅರ್ಧ ವಾರ್ಡ್ ಬರ್ತಾವೆ. ಮತ್ತು ಈಗ ವಿಸ್ತೀರ್ಣನೂ ಕೂಡ ಆಗಿದೆ ಸರ್, ಈಗ ನಗರ ವಿಸ್ತೀರ್ಣ ಕೂಡ ಆದೇಶ ಆಗಿದೆ. ಹೀಗಾಗಿ ಅವು ಕೆಲವೊಂದು ಹಳ್ಳಿಗಳು ನಮ್ಮ ಮತಕ್ಷೇತ್ರದ ಕೂಡ ಇವತ್ತು ಸಹ ಮತ್ತು ಇನ್ನೂ ಹೆಚ್ಚಿನ ಹಳ್ಳಿಗಳು ಬರ್ತವೆ. ಅದೇ ರೀತಿ ತಾವು ಮಾಡಿದ್ದೀರಿ ಯಶಸ್ವಿಯಾಗಿ, ಇವತ್ತು ಸಹ ಸಾರಿಗೆ ಸಚಿವರಾಗಿ ಇವತ್ತು ಸಹ ಯಾವಾಗೂ ಕೂಡ ತಾವು ಇದು ಮಾಡಿದ್ದೀರಿ. ಇನ್ನಿತರ ಇಲಾಖೆಗಳಲ್ಲೂ ತಾವು ಒಂದು ಒಳ್ಳೆಯ ಕೆಲಸವನ್ನು ಮಾಡಿ ತಮ್ಮ ಹಿರಿತನದ ಅನುಭವ ಮತ್ತು ನಿಮ್ಮ ದಕ್ಷತೆಯಿಂದ ತಾವು ಕೆಲಸ ಮಾಡಿದ್ದೀರಿ. ವಿಜಯಪುರ ಜಿಲ್ಲೆಗೆ ತಾವು ಇನ್ನೂ ಹೆಚ್ಚಿನ ಒಂದು ನೆರವನ್ನ ನೀವು ಕೊಡ್ತೀರಿ ಅನ್ನೋ ಒಂದು ಸಂಪೂರ್ಣವಾದ ವಿಶ್ವಾಸ ನಮಗಿದೆ. ಅದಕ್ಕೆ ತಮಗೆ ಆ ಅಭಿನಂದನೆಗಳು ಸಲ್ಲಿಸ್ತೇನೆ. ಮತ್ತು ಒಂಬತ್ತನೇ ತಾರೀಕಿಗೆ ಇವತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಆ ಒಂದು ಮೂರ್ತಿ ಪ್ರತಿಷ್ಠಾಪನೆ ಇದೆ. ಆ ಮೂರ್ತಿ ಬಸ್ ನಿಲ್ದಾಣಕ್ಕೆ ಇವತ್ತೊಂದು ದಿವಸ ನಮ್ಮ ವಿನಂತಿ ಮೇರೆಗೆ ಇವತ್ತು ದಿವಸ ಸಾರಿಗೆ ಸಚಿವರು ಅವರೇ ಒಂದು ನಿರ್ಧಾರ ಮಾಡಿ ಇವತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಬಸ್ ನಿಲ್ದಾಣ ಅಂತ ಮಾಡಿದ್ರು. ಅದಕ್ಕೂ ಕೂಡ ನಾನು ಅಭಿನಂದನೆ, ನಾವೆಲ್ಲರೂ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಧನ್ಯವಾದಗಳು. ಹೇಳಿದ್ದೀನಿ, ನಮ್ಮ ಕೆ ಕೆ ಆರ್ ಡಿ ಬಿದಾಗ ಅವ್ರಿಗೆ ಫಂಡ್ಸ್ ಬರ್ತದೆ, ನಮಗೆ ಇದಾಗಿದ್ದನ್ನ ಜನರಲ್ ಫಂಡ್ಸ್ ನಮ್ಗೆ ಜಾಸ್ತಿ ಇದು ಕೊಡಿ. ಮತ್ತು ಎರಡು ಸಾವಿರದ ಒಂಬತ್ತರಿಂದ ಸ್ವಲ್ಪ ನಮ್ಗೆ ಭಾಳ ಹಿಂದೆ ಉಳಿದಿದೆ, ಅದನ್ನ ಹಂತ ಹಂತವಾಗಿ ನಮಗೆ ಒಂದೇ ಸಲ ಬೇಡ, ಹಂತ ಹಂತವಾಗಿ ನಮ್ಗೆ ಮಾಡಿಕೊಡಿ ಅಂತೇಳಿ. ಎರಡನೇದು, ನಮ್ಮಲ್ಲಿ ಶಾಲಾ ಮಕ್ಕಳು ಭಾಳಷ್ಟು ವಿನಂತಿಯನ್ನು ಮಾಡ್ಕೊಂಡಿದ್ರು. ಬರೀ ನಮ್ಮ ಜಿಲ್ಲೆಗೆ ಅಷ್ಟೇ ಅಲ್ಲ, ನಾನು ಸಚಿವರಿಗೆ ವಿನಂತಿ ಮಾಡ್ಕೊಂಡು ಅವರು ಒಂದು ಆದೇಶನ ಅಲ್ಲೇ ಬೆಂಗಳೂರಲ್ಲೇ ಪರಿಶೀಲನೆ ಮಾಡಿ ಒಂದು ಆದೇಶವನ್ನು ಮಾಡಲಿಕ್ಕೆ ನಾವು ಇದು ಮಾಡ್ತೀವಿ ಅಂತ ಹೇಳಿದ್ರೆ, ಏನು ಪ್ರತಿ ಬಸ್ನಲ್ಲಿ ಕೂಡ ಏನು ಮಹಿಳೆಯರು ಗೊತ್ತಲ್ಲ ಇದು ಮಾಡ್ತಾರೆ, ಮಹಿಳೆಯರಿಗೆ ಹೆಂಗೆ ರಿಸರ್ವ್ ಇರ್ತದೆ ಆ ರೀತಿ ಇವತ್ತು ಅದರಲ್ಲಿ ಅದರಲ್ಲಿ ಮಹಿಳೆಯರಲ್ಲೇ ವಿಶೇಷವಾಗಿ ವಿದ್ಯಾರ್ಥಿಗಳ ಮಕ್ಕಳಿಗೆ ಇವತ್ತು ಸಹ ಒಂದಿಷ್ಟು ರಿಸರ್ವೇಷನ್ಸ್ ಮಾಡಬೇಕು. ಸೊ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗ್ಬಾರ್ದು, that is the first priority. ಅವ್ರು at not at the cost of children studies. ಅದನ್ನು ವಿನಂತಿ ಮಾಡ್ಕೊಂಡಿದ್ದೆ. ಅದನ್ನ ಇಡೀ ರಾಜ್ಯಕ್ಕೆ ಒಂದು ಮೀಟಿಂಗ್ ಮಾಡಿ ಚರ್ಚೆ ಮಾಡಿ ನಿರ್ಧಾರ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸರ್, ಈಗ ಯೋಜನೆ ಬಂದ ಮೇಲೆ ಪುರುಷರಿಗೆ ರಿಸರ್ವ್ ಮಾಡೋಂಗಾಗೈತೆ ಬಸ್.
ಹೇಳಿದ್ನಲ್ಲಪ್ಪ ಮರ ಈಗ.
ಅದನ್ನ.